ChuChu TV Police. Scottsdale beach ತುಂಬಾ ಚೆನ್ನಾಗಿದೆ.
ಇಲ್ಲಿರೋ ನೀರು, ಮರಳು ಎಲ್ಲ ಕ್ಲೀನ್ ಆಗಿದೆ.
ಹೌದು, ಇಲ್ಲಿರೋ ಕಪ್ಪೆ ಚಿಪ್ಗಳೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಗಾಯ್ಸ್, ಈ ಪುಸ್ತಕದಲ್ಲಿ ಏನ್ ಬರ್ದಿದೆ ಹೇಳಿ?
ಏನ್ ಬರ್ದಿದೆ ಸ್ಯಾಮಿ?
ತುಂಬಾ ವರ್ಷಗಳ ಹಿಂದೆ ಡೈನೋಸರ್ಗಳು ಸ್ಕಾಟ್ಸ್ಡೇಲ್ಗೆ ಬಂದಿದ್ವಂತೆ. ಅದ್ರಲ್ಲೊಂದಿಷ್ಟು ಮೊಟ್ಟೆ ಇಡಕ್ಕೆ ಈ ಬೀಚಿಗೆ ಬರ್ತಿದ್ವಂತೆ.
ನಾನಂತೂ ಅದನ್ನ ನಂಬಲ್ಲ. ಈ ಬೀಚಿಗೆ ಬರೋ ಒಂದೇ ಒಂದು ಪ್ರಾಣಿ ಅಂದ್ರೆ ಅದು ಸೀಗಲ್ಸ್ ಮಾತ್ರ. ಮತ್ತೆ ಏಡಿ, ಅಯ್ಯೋ.
<laughs>
ಸ್ಯಾಮಿ, ಆ ಬುಕ್ಕಲ್ಲಿ ಡೈನೋ ಮೊಟ್ಟೆ ಹೇಗ್ ಕಾಣತ್ತಂತ ಕೊಟ್ಟಿದಾರಾ?
ಹೌದು ಟೀನಾ, ಅವು ಫುಟ್ಬಾಲ್ ತರ ಕಾಣತ್ತೆ ಅಂತ ಕೊಟ್ಟಿದ್ದಾರೆ ನೋಡು.
ಅಂದ್ರೆ ಈ ತರನಾ? ಅತ್ತೆ ಈ ತರನಾ?
ಹಾ.
ವಾವ್, ಅವು ನಿಜವಾದ ಡೈನೋ ಮೊಟ್ಟೆಗಳು. ಅದು ಸ್ಕಾಟ್ಸ್ಡೇಲ್ನಲ್ಲಿ.
ಈ ಮೊಟ್ಟೆಗಳು ತುಂಬಾ ದುಬಾರಿ ಇರುತ್ತಲ್ವಾ?
ನಾವಿದನ್ನ ಮ್ಯೂಸಿಯಂಗೆ ಕೊಡ್ಬೇಕು.
ಹೌದು, ನನ್ನ ಅಪ್ಪನ ಹುಡುಕಿ ಮೇಯರ್ಗೆ ಫೋನ್ ಮಾಡಕ್ ಹೇಳೋಣ.
ನಾಲ್ಕು ಜನ ಕಳ್ಳರ ಒಂದು ಗುಂಪಿತ್ತು. ಗಿಲ್ಲಿ, ಸೆಲ್ಲಿ, ಜಾನಿ ಮತ್ತೆ ಕಾನಿ. ಅವರು ಸ್ಕಾಟ್ಸ್ಡೇಲ್ನ ಜನರಿಗೆ ತುಂಬಾ ತೊಂದರೆ ಕೊಟ್ಟಿದ್ದಾರೆ.
ಓಹೋ, ನಿಜವಾದ ಡೈನೋ ಮೊಟ್ಟೆಗಳ!
ಸಿಕ್ಕಾಪಟ್ಟೆ ಹಣ ಸಿಗತ್ತೆ.
ಬನ್ನಿ, ಅದನ್ನ ಕದಿಯೋಣ.
ಮೇಯರ್ ಸರ್, ಆ ಡೈನೋ ಮೊಟ್ಟೆಗಳು ಇಲ್ಲೇ ಇವೆ ನೋಡಿ.
ಹಾ? ಮೊಟ್ಟೆಗಳೆಲ್ಲ ಎಲ್ಲೋಯ್ತು?
ಯಾರೋ ಬಂದು ಅದನ್ನ ತಗೊಂಡು ಹೋಗಿದ್ದಾರೆ.
ಅಯ್ಯಯ್ಯೋ!
ಚಿಂತೆ ಮಾಡಬೇಡಿ ಮಕ್ಕಳ, ನಮ್ಗೆ ಸಹಾಯ ಮಾಡೋದಿಕ್ಕೆ ನಂಗೊಬ್ರು ಗೊತ್ತಿದ್ದಾರೆ.
ನಾವೇ ಇಲ್ಲಿನ police, ನಾವೇ ಇಲ್ಲಿನ police, ನಾವೇ ಇಲ್ಲಿನ police, ನಾವೇ ಇಲ್ಲಿನ police.
ಏನ್ ತೊಂದರೆ ಆಗಿದೆ?
ಮಕ್ಕಳು ಎರಡು ಡೈನೋಸರ್ ಮೊಟ್ಟೆಗಳನ್ನ ಇಲ್ಲಿ ನೋಡಿದ್ರಂತೆ ಚೀಫ್.
ನಾವಿಲ್ಲೇ ಇಟ್ಟಿದ್ವಿ, ಆದ್ರೆ ಯಾರೋ ತಗೊಂಡು ಹೋಗಿದ್ದಾರೆ.
ಏನಾದ್ರೂ ಕ್ಲೂ ಸಿಗುತ್ತಾ ನೋಡೋಣ. ಯಾರೇ ತಗೊಂಡ್ ಹೋಗಿದ್ರು ಏನಾದ್ರೂ ಕ್ಲೂ ಬಿಟ್ಟೇ ಇರ್ತಾರೆ. ಇಲ್ಲಿ motorbike ಹೋಗಿರೋ ಎರಡು ಟೈರ್ ಗುರ್ತಿದೆ. ಅಂದ್ರೆ ಮೊಟ್ಟೆಗಳನ್ನ ಎತ್ಕೊಂಡ್ ಹೋಗಿರೋರು ಎರಡು ಮೋಟಾರ್ ಬೈಕಲ್ಲಿ ಹೋಗಿದ್ದಾರೆ. ಬೈಕ್ಗಳನ್ನ ಕಂಡ್ಹಿಡಿಯೋದಕ್ಕೆ ಹೆಲ್ಪ್ ತಗೊಳ್ಳೋಣ. ಡಿಟೆಕ್ಟಿವ್ ಶಾರ್ಪ್ ಐಸ್, ಒಂದ್ ಮಿಷನ್ಗೆ ರೆಡಿ ಆಗು. ನೀನೀಗ ಎರಡು motorbike ಹುಡುಕ್ಬೇಕು. ಅವ್ರ ಹತ್ರ ಡೈನೋ ಮೊಟ್ಟೆಗಳಿವೆ. ಅಂದ್ರೆ ಆ ಬೈಕ್ಗಳು ಬಲ್ಗಡೆ ಹೋದ್ವಾ? ಧನ್ಯವಾದ ಡಿಟೆಕ್ಟಿವ್.
ಚೀಫ್ ನೋಡಿ, ಅದು ಗಿಲಿ, ಸಿಲಿ, ಜಾನಿ ಮತ್ತೆ ಕಾನಿ, ಸ್ಕಾಟ್ಸ್ಡೇಲ್ನಲ್ಲಿರೋ ಆಸೆ ಬುರ್ಕ ಕಳ್ಳರು. ಅವ್ರ ಹತ್ರ ಡೈನೋ ಮೊಟ್ಟೆಗಳಿವೆ.
ಅದನ್ನ ವಾಪಸ್ ತರೋಣ. ಆಫೀಸರ್, ಮಿಷನ್ಗೆ ತಯಾರಿ ಮಾಡ್ಕೊಳ್ಳಿ.
Roger chief.
Good job officer.
ಬೇಗ ಹೋಗು ಗಿಲ್ಲಿ, ಬೇಗ ಹೋಗು.
ಇವಾಗ ನೀವು ಹೇಗ್ ಬರ್ತೀರಾ?
ನೋಡ್ತಾ ಇರು.
ಸಿಕ್ತು.
ನಮಗೆ 2 ಮೊಟ್ಟೆಗಳು ಸಿಕ್ಕಿದೆ. ನಾವೀಗ ಹೋಗಿ ಕಳ್ಳರನ್ ಹಿಡಿಯೋಣ.
ಬೇಗ ಬೇಗ ಆ ಬೋಟಲ್ ಹೋಗೋಣ ಬನ್ನಿ.
ಮೊಟ್ಟೆಗಳನ್ನ ತಗೊಳ್ಳಿ ಮಕ್ಕಳೇ.
ಈ ಮೊಟ್ಟೆಗಳು ನಮ್ಮ ಸ್ಕಾಟ್ಸ್ಡೇಲ್ ಮ್ಯೂಸಿಯಂಗೆ ಸರ್.
ಧನ್ಯವಾದ ಮಕ್ಕಳೇ, ಹಾಗೆ ಧನ್ಯವಾದ chuchu TV police. ಈ ಡೈನೋಸರ್ ಮೊಟ್ಟೆಗಳನ್ನ ಮ್ಯೂಸಿಯಂ ಗ್ಯಾಲರಿನಲ್ಲಿ ಪ್ರದರ್ಶನಕ್ಕೆ ಇಡೋದಕ್ಕೆ ತುಂಬಾ ಹೆಮ್ಮೆ ಆಗತ್ತೆ.
ಯಾರಾದ್ರೂ ಡೈನೋಸಾರ್ ಮರಿಗಳ ತರ ವೇಷ ಹಾಕ್ಬೇಕಂದ್ರೆ ಯಾರಿಗೆ ಕಾಲ್ ಮಾಡ್ಬೇಕಂತ ಗೊತ್ತಲ್ವಾ?
ನಾವೇಲಿನ police, ನಾವೇಲಿನ police, ನಾವೇಲಿನ police, ನಾವೇಲಿನ police.